ಇವತ್ತು ನೋಡ್ ನೋಡಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಸಿನಿಮಾ ಭಾಳ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಸಿನಿಮಾ. ಪರಮ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿಯವರು, ಪರಮ ಪೂಜ್ಯ ಸೋಮನಾಥ ಸ್ವಾಮೀಜಿಯವರು, ನಮ್ಮ ಸ್ನೇಹಿತರಾದ ಸತ್ಯಪ್ರಕಾಶ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕನ್ನಡದ ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥ, ಹಿಂದೆ ಏನು ನಡೀತಾ ಇತ್ತು ಸಮಾಜದಲ್ಲಿ ಆ ಘಟನೆಯನ್ನು ಅದು ಸತ್ಯವಾಗೂ ಇದೆ. ಮತ್ತು ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬ ಇಲ್ಲಿ ನೆಲೆಸ್ತಕ್ಕಂಥವ್ರು ಸಂವಿಧಾನ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸ ಆಗಿರ್ತಕ್ಕಂಥದ್ದು ಇದು. ಪ್ರತಿಯೊಬ್ಬರು ಯುವಕರು, ಹಿರಿಯರು, ಸಹೋದರಿಯರು, ನನ್ನ ತಾಯಂದಿರು ಪ್ರತಿಯೊಬ್ಬರು ಈ ಸಿನಿಮಾನ ನೋಡಬೇಕು ಅಂತಕ್ಕಂಥದ್ದನ್ನ ನನ್ನ ಕೋರಿಕೆ.
ಕನ್ನಡ ಸಿನಿಮಾ ರಂಗದಲ್ಲಿ ಸಾಮಾಜಿಕ ಕಳಕಳಿ ಹೊಂದಿರುವಂತಹ ಸಿನಿಮಾಗಳು ಬರ್ತಿಲ್ಲ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಿಲ್ಲ ಅನ್ನುವಂಥದ್ದು ಒಂದಿದೆ. ಸೊ ಈ ಥರ ಸಿನಿಮಾಗಳು ಬಂದರೂ ಕೂಡ ಜನರು ಥಿಯೇಟರ್ಗಳ ಹತ್ರ ಮುಖ ಮಾಡ್ತಿಲ್ಲ ಯಾಕೆ? ಅದಕ್ಕೆ ಸರ್ಕಾರದ ಎಲ್ಲರೂ ವಿಫಲ ಆಗ್ತಿದೆಯಾ ಅಥವಾ ಇಲ್ಲ ಅಂತಂದ್ರೆ ಸರ್ಕಾರ ಸ್ಯಾಂಡಲ್ವುಡ್ ಸಿನಿಮಾ ರಂಗದಲ್ಲಿ ಬರ್ತಾ ಇರುವಂತಹ ಸಿನಿಮಾಗಳಿಗೆ ಒತ್ತು ಕೊಡೋದಲ್ಲಾಗಿರ್ಬೋದು, ಸಪೋರ್ಟ್ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲಾದ್ರೂ ಎಡುತ್ತಿದೆಯಾ ಅನ್ನುವಂಥದ್ದು.
ಇದು ಲ್ಯಾಂಡ್ ಲಾರ್ಡ್ ಸಿನಿಮಾ ಸಂಪೂರ್ಣವಾಗಿ ಯಶಸ್ವಿ ಆಗುತ್ತೆ. ಮೊದಲನೇ ವಾರ ಚೆನ್ನಾಗಿ ಓಡ್ತು, ಎರಡನೇ ವಾರದಲ್ಲಿ ಸ್ವಲ್ಪ ಡಲ್ ಆಗಿತ್ತು. ಈಗ ಜನದ ಬಾಯಿಂದ ಏನು ಬಂತು ಅದೊಂದು ಗಾಳಿ ರೂಪದಲ್ಲಿ ಹೋಯ್ತಾ ಇದೆ. ಇದರಿಂದ ಯಾರೇ ಹೋದರೂ ಇದನ್ನು ಇಲ್ಲ ಅದನ್ನ ಬೇಜಾರಾಗೋದಿಲ್ಲ, ನೋಡ್ಬೋದು, ಸಿನಿಮಾ ಅತ್ಯುತ್ತಮವಾಗಿದೆ ಅಂತಕ್ಕಂಥದ್ದನ್ನ ನಾನು ಇದು ಎರಡನೇ ಬಾರಿ ನೋಡಿರ್ತಕ್ಕಂಥದ್ದು, ನೋಡಬೇಕು ಅಂತಕ್ಕಂಥದ್ದನ್ನ ಎರಡನೇ ಬಾರಿ ನೋಡಾದ್ಮೇಲೆ ಭಾಳಷ್ಟು ಕಡೆಯಿಂದ ನಾನು ನೋಡಿದಾಗೆ ಈಗ ಅತ್ಯಂತ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ ಇದು. ಆಮೇಲೆ ಪ್ರತಿಯೊಬ್ಬರು ವಿದ್ಯಾವಂತರಿಂದ ಹಿಡಿದು ಎಲ್ಲರೂ ಇದನ್ನು ನೋಡಬೇಕಾಗಿರ್ತಕ್ಕಂಥ ಸಿನಿಮಾ, ಇದನ್ನು ನೋಡೇ ನೋಡ್ತಾರೆ. ಇದು ಅತ್ಯಂತ ಯಶಸ್ವಿಯಾಗಿ ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಇದು ಯಶಸ್ವಿಯಾಗುತ್ತೆ ಅಂತಕ್ಕಂಥದ್ದು ನನಗೆ ಅರಿವಿದೆ.
ಸರ್,
ಇದು ನಾನು ಎಲ್ಲರಲ್ಲೂ ಕನ್ನಡಿಗರಲ್ಲಿ ಎಲ್ಲರಲ್ಲೂ ಕೇಳ್ಕೊತಕ್ಕಂಥದ್ದು, ಇಂಥ ಕನ್ನಡ ಚಲನಚಿತ್ರ ಬಂದಂಥ ಸಂದರ್ಭದಲ್ಲಿ ನಾವು ಟಿ ವಿಲೂ ನೋಡ್ತೀವಿ ಇದನ್ನು, ಆ ಥಿಯೇಟ್ರುಗಳಿಗೆ ಹೋಗಿ ಒಬ್ಬ ಕನ್ನಡ ನಿರ್ಮಾಪಕನ, ಕನ್ನಡ ನಟರನ್ನು ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದನ್ನ ಎಲ್ಲರೂ ಮಾಡಬೇಕು ಅಂತಕ್ಕಂಥದ್ದನ್ನ ಕೇಳ್ಕೊತೇನೆ.
ದೊಡ್ಡ ದೊಡ್ಡ ಸ್ಟಾರ್ ನಟರಿಂದ ಹಿಡಿದ್ಬಿಟ್ಟು ಹೊಸಬರು ಕೂಡ ಪೈರಸಿ ವಿರುದ್ಧ ಹೋರಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಥಿಯೇಟರ್ಗಳ ಕೊರತೆ ಆಗಿರ್ಬೋದು, ಥಿಯೇಟರ್ಗಳು ಸಿಗ್ತಿಲ್ಲ ಅನ್ನುವಂಥದ್ದಾಗಿರ್ಬೋದು, ಈ ಥರ ಆಗ್ತಾ ಇದೆ. ಎಷ್ಟೇ ಸ್ಟಾರ್ ನಟರು ಮಾತಾಡಿದ್ರು ಕೂಡ ಪೈರಸಿ ವಿರುದ್ಧ ಸರ್ಕಾರ ಯಾಕೆ ಎಚ್ಚೆತ್ಕೊಳ್ತಿಲ್ಲ ಅನ್ನುವಂಥದ್ದು?
ಸರ್ಕಾರ ಎಚ್ಚೆತ್ಕೊಬೇಕು, ಒತ್ತಡ ಹಾಕಬೇಕು ಒತ್ತಡ ಹಾಕಬೇಕು. ಈ ಕನ್ನಡ ಇಂಥ ಸಿನಿಮಾಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಕ್ಕಂಥದ್ದಾಗಬೇಕು. ಯಾವುದೇ ಸರ್ಕಾರ ಇರಲಿ ಬೆಂಬಲವನ್ನು ಕೊಡ್ತಕ್ಕಂಥದ್ದಾಗಬೇಕು.
ನಿರಂತರವಾಗಿ ನಮಗೆ ಸಹಕಾರ ಕೊಡ್ತಾ ಇರುವಂಥ ಮಾಧ್ಯಮ ಮಿತ್ರರಿಗೆ ತಮ್ಮೆಲ್ಲರಿಗೂ thanks, ತುಂಬ ಹೃದಯದ ಧನ್ಯವಾದ. ಆ, ಯಾವುದೇ ಸಿನಿಮಾ ಆದರೂ ಒಂದು ವಾರದವರೆಗೂ ನಿಮ್ದೆಲ್ಲರದ್ದು ಸಪೋರ್ಟ್ ಇರುತ್ತೆ. ಆಮೇಲೆ ಮತ್ತು ಮತ್ತೊಂದು ವಾರಕ್ಕೆ ಇನ್ನೊಂದು ಚಿತ್ರ ಬರುತ್ತೆ. ಬಟ್ ಸತತವಾಗಿ ಮೂರು ವಾರ ಆದ್ರೂ ನಿಮ್ಮೆಲ್ಲರೂ ನನಗೆ ಆ, ಬೆನ್ನೆಲುಬಾಗಿ ನಿಂತು ಭುಜಕ್ಕೆ ಭುಜ ಕೊಟ್ಟು, ಇಲ್ಲ ಇಂಥ ಒಳ್ಳೆ ಸಿನಿಮಾ ಇಂಡಸ್ಟ್ರಿ ಬಂದಾಗ ನಾವೆಲ್ಲ ನಿಂತ್ಕೊತೀವಿ ಅಂತ ಪ್ರೂವ್ ಮಾಡಿದ್ದೀರಾ. Hats off to entire media.
ತುಂಬ ಖುಷಿ ಆಗ್ತಾ ಇದೆ. ನಾನು ಪ್ರೈಮರಿ ಸ್ಕೂಲ್ ಇದೇ ಮಠದಲ್ಲಿ ಓದಿದ್ದು. ಆವಾಗ ನಮ್ಮ ದೊಡ್ಡ ಗುರುಗಳಿದ್ದರು, ಬಾಲಗಂಗಾಧರನಾಥ ಸ್ವಾಮೀಜಿಗಳು. ನಾನು ಮಂಡ್ಯ ವಿಶ್ವಮಾನವ ಸ್ಕೂಲಲ್ಲಿ ಓದಿದ್ದು, ಸಿಕ್ಸ್ ಸೆವೆಂತ್ ಏಯ್ತ್. ಇವತ್ತು ಅದರ ತದನಂತರ ಆಗಿರೋ ನಿರ್ಮಲಾನಂದ ಸ್ವಾಮಿ ಮಹಾ ಗುರುಗಳ ಮುಂದೆ ನಾನು ನಿರ್ಮಾಣ ಮಾಡಿರೋಂಥ ಸಿನಿಮಾ ತೋರಿಸಿದ್ದು ತುಂಬ ಬ್ಲೆಸ್ಸಿಂಗ್ ಫೀಲ್ ಆಯಿತು ನನಗೆ. ಇದೇ ಅನಿಸುತ್ತೆ ಸಿನಿಮಾ ತಾಕತ್ತದು. ನಾನು ಹೆಚ್ಚಿಗೆ ಏನೂ ಮಾತಾಡೋಕ್ಕೆ ಹೋಗಲ್ಲ. ಈಗಲೂ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳ ಚಿತ್ರ ಇದೆ, ಚಿತ್ರ ತುಂಬ ಅದ್ಭುತವಾಗಿದೆ ಅಂತ ನಾವು ಹೇಳೋದಕ್ಕಿಂತ ನೀವೇ ನೋಡ್ತಾ ಇರ್ತೀರ ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿಲಿ ಎಲ್ಲಾದರೂ ನೋಡ್ತಾ ಇರ್ತೀರ. ಈ ಚಿತ್ರಕ್ಕೆ ಒಂದಾದರೂ ನೆಗೆಟಿವ್ ರಿವ್ಯೂಸ್ ಬಂದಿಲ್ಲ. ಬಂದಿರೋ ತುಂಬ ಬೆರಳೆಣಿಕೆ ಅಷ್ಟು ಬಂದಿರುತ್ತೆ ಅಷ್ಟೇ. ಮ ಭರಪೂರ್ವವಾಗಿ ಪಾಸಿಟಿವ್ ರಿವ್ಯೂಸು, ಅತ್ಯುತ್ತಮ ರಿವ್ಯೂಸ್ ಬಂದಿದೆ ಈ ಚಿತ್ರಕ್ಕೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಯಾಕೆ ಹೇಳ್ತೀನಿ ಅಂದರೆ, ಇಂಥ ಪ್ರ ಚಿತ್ರಗಳು ಮತ್ತೆ ಮತ್ತೆ ಬರಬೇಕು ಅಂದರೆ ಈ ಪ್ರಯತ್ನಗಳಿಗೆ ಯಶಸ್ಸು ಸಿಕ್ಕಿದಾಗ ಮಾತ್ರ ಇನ್ನು ಮತ್ತೊಬ್ಬರು ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದಾಗ ಮಾತ್ರ ನಾವು ಇನ್ನೊಂದಕ್ಕೆ ಕೈ ಹಾಕೋ ಒಂದು ಶಕ್ತಿ ಬರುತ್ತೆ. ಈ ಕನ್ನಡ ಜನತೆ ಯಾವತ್ತೂ ಒಳ್ಳೆ ಸಿನಿಮಾ ಮಾಡಿದಾಗ ಕೈ ಬಿಟ್ಟಿಲ್ಲ, ಕೈ ಬಿಡೋದೂ ಇಲ್ಲ. ಈ ಚಿತ್ರ ಇವಾಗ ಯಾವ ನಾವು ಯಾವ ಸಿಚುಯೇಷನ್ ಇದೆ, ಒಂದು ನಾಲ್ಕು ದಿವಸ ಆದರೆ ಸಿನಿಮಾ, ಒಂದು ವಾರ ಆದರೆ ಸಿನಿಮಾ ಅಂತ ಅಂಥದ್ರಲ್ಲಿ ಲ್ಯಾಂಡ್ ಲಾರ್ಡ್ ಚಿತ್ರ ಮೂರನೇ ವಾರಕ್ಕೂ ಇಷ್ಟು ಸ್ಟ್ರಾಂಗಾಗಿ ಕಲೆಕ್ಷನ್ ಆಗಿ ಮುಂದಕ್ಕೆ ಹೋಗ್ತಾ ಇದೆ. ಮುಂದಕ್ಕೆ ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕನ್ನೋ ನಮ್ಮ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ ಇರಲಿ. Thank you, thank you very much.
ಅಲ್ಲಿ ಸಿನಿಮಾ ನೋಡೋದು ಒಂದು ಖುಷಿ, ಮಲ್ಟಿಪ್ಲೆಕ್ಸಲ್ಲಿ ಸಿಂಗಲ್ ಸ್ಕ್ರೀನಲ್ಲಿ ಅಭಿಮಾನಿಗಳ ಜೊತೆ ಕೂತ್ಕೊಂಡು ನೋಡುವಂಥದ್ದು ಖುಷಿ. ಒಂದು ಸಾವಿರ ಸಾವಿರದ ಇನ್ನೂರು ಮಕ್ಕಳ ಜೊತೆ ಒಂದು ಆಡಿಟೋರಿಯಮಲ್ಲಿ ಸಿನಿಮಾ ನೋಡಿದ್ದು ಇದೇ ನನ್ನ ಜೀವನದಲ್ಲಿ ಪ್ರಥಮ ಒಂದು ವಿಶೇಷವಾದ ಅನುಭವ. ಮೊದಲನೇದಾಗಿ ಶ್ರೀ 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 ನಿರ್ಮಲಾನಂದ ಸ್ವಾಮಿಗಳಿಗೆ ನಾನು ನಮಸ್ಕಾರವನ್ನು ಹೇಳ್ತೀನಿ. ಯಾಕಂದರೆ ತುಂಬ ದೊಡ್ಡ ಒಂದು ದೊಡ್ಡ ಒಂದು ಕೊಡುಗೆ ನಮಗೆ ಇಡೀ ನಮ್ಮ ಲ್ಯಾಂಡ್ ಲಾರ್ಡ್ ತಂಡಕ್ಕೆ. ಜನ್ಜಿ ಮಕ್ಕಳು ಒಂದು ಸಾವಿರದ ಇನ್ನೂರು ಜನ ಮಕ್ಕಳು ಜೊತೆಗೆ ಕುಳಿತು ಈ ಸಿನಿಮಾ ನೋಡಿದ್ದು.
ಎಲ್ಲಿದ್ದೀರೋ ಕೊಡಲ್ವಾ? ಏನು ಮಾಡ್ತಾ ಇದ್ದೀರಾ? ಬಡ್ಕಿರೋ ಬುಟ್ಟಿನ ಮತ್ತೆ ಇದು ಕೊಡು.
ನಾವು ಥಿಯೇಟ್ರಲ್ಲಿ ಎಲ್ಲೆಲ್ಲಿ ನಾವು ಮನರಂಜನೆ ಪಟ್ಟಿದ್ದೀವಿ, ಎಲ್ಲೆಲ್ಲಿ ಚಪ್ಪಾಳೆ ಹೊಡೆದಿದ್ದೀವಿ, ಆ ಎಲ್ಲ ಜಾಗದಲ್ಲೂ ಕೂಡ ಈಗಿನ ಪಿ ಯು ಸಿ ಮಕ್ಕಳೇ ನೋಡಿದ್ದಾರೆ. ಸಾವಿರದ ಇನ್ನೂರು ಜನ ಅವರು ಚಪ್ಪಾಳೆ ಹೊಡೆದಿದ್ದಾರೆ. ಅಂದರೆ ಅವರಿಗೆ ಈ ಸಿನಿಮಾ ತಟ್ಟಿದೆ, ಅವರಿಗೆ ಮುಟ್ಟಿದೆ. ನಮ್ಮ ಪೂರ್ವ ನಮ್ಮ ಹಿರಿಕರು ಪಟ್ಟಂಥ ಶ್ರಮ ಅವರಿಗೆ ಗೊತ್ತಾಗಿದೆ. ಸಂವಿಧಾನದ ಬೆಲೆ ಅವರಿಗೆ ಖಂಡಿತ ಗೊತ್ತಿದೆ. ಯಾಕಂದರೆ ಅವರೇ ನಮ್ಮನ್ನು ಮುಂದೆ ನಮ್ಮ ದೇಶವನ್ನು ನಡೆಸುವಂಥವ್ರು. ಅವರಿಗೆ ಈ ಸಿನಿಮಾ ಇಷ್ಟ ಆಗಿದೆ ಅಂತ ಹೇಳಿದರೆ, ಒಂದು ಸಾವಿರದ ಇನ್ನೂರು ಜನ ಸ್ವಾಮೀಜಿ ಜೊತೆಗೂಡಿ, ಅವರ ಶಿಕ್ಷಕರ ಜೊತೆಗೂಡಿ ಈ ಸಿನಿಮಾ ನೋಡಿ ಎದ್ದು ನಿಂತು ಚಪ್ಪಾಳೆ ತಟ್ಟಿ ನಮಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದರೆ ಇದು ಇಡೀ ತಂಡದ ಗೆಲುವು, ನಮ್ಮ ಲ್ಯಾಂಡ್ ಲಾರ್ಡ್ಲೇ ಗೆಲುವು. ನಾನು ಆಗಲೇ ಹೇಳ್ತಾ ಮೊದಲೇ ಹೇಳ್ತಾ ಇದ್ದೆ, ಒಂದು ಲ್ಯಾಂಡ್ ಮಾರ್ಕ್ ಆಗಬೇಕು ಸಿನಿಮಾ ಅಂತೇಳಿ. ಇವತ್ತು ಈ ಸಂಸ್ಥೆ ಬಿ ಜಿ ಎಸ್ ಸಂಸ್ಥೆ ಮಾಡಿದಂಥ ಕೆಲಸ ಎಲ್ಲ ಸಂಸ್ಥೆಗಳು ಮಾಡಬೇಕಾಗಿದೆ. ನಮ್ಮ ಮಕ್ಕಳಿಗೆ ಇನ್ನೇನೋ ಮನರಂಜನೆ ಕೊಡೋ ಬದಲು ಈ ಥರ ಸಂವಿಧಾನದ ವಿಚಾರಗಳನ್ನು, ಸಮಾಧಾನ ಸಮಾನತೆ ವಿಚಾರಗಳನ್ನು, ಸಮಾಜಮುಖಿಯಾದ ವಿಚಾರಗಳನ್ನು, ವಿದ್ಯೆ ಏನಕ್ಕೆ ಬೇಕು ಅನ್ನೋ ವಿಚಾರಗಳನ್ನು ಹೇಳೋದು ತುಂಬ ಒಳ್ಳೆಯ ಕೆಲಸ. ಇವತ್ತು ದೊಡ್ಡ ಮಾದರಿಯಾಗಿ ನಮ್ಮ ಬಿ ಜಿ ಎಸ್ ಸಂಸ್ಥೆ ಈ ಥರದ ಅವಕಾಶ ಮಾಡಿಕೊಟ್ಟಿದೆ. ಈ ಚಿತ್ರ ನಿರ್ಮಾಣ ಮಾಡಿದಂಥ ಸಾರಥಿ ಫಿಲಿಮ್ಸ್ಗೆ, ಹೇಮಂತ್ ಗೌಡ್ರಿಗೆ, ಸೂರಜ್ ಅವರಿಗೆ, ನಮ್ಮ ಸತ್ಯಪ್ರಕಾಶ್ ಅವರಿಗೆ, ಈ ಅದ್ಭುತ ಕಥೆಯನ್ನು ತೆರೆಗೆ ತಂದಂಥ ಜಡೇಶ್ ಮತ್ತು ತಂಡಕ್ಕೆ, ದುನಿಯಾ ವಿಜಯ್ ಅವರಿಗೆ, ಇಡೀ ತಂಡಕ್ಕೆ, ನಮ್ಮ ಜೊತೆ ಇದ್ದಂಥ ಮಾಧ್ಯಮ ತಂಡಕ್ಕೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಲ್ಲ ಸಂಸ್ಥೆಗಳು, ಸರ್ಕಾರಿ ಸ್ಕೂಲ್ ಶಾಲೆಯಿಂದ ಹಿಡಿದು ಬೇರೆ ಎಲ್ಲ ಸಂಸ್ಥೆಗಳು ಈ ಸಿನಿಮಾನ ನಿಮ್ಮ ಮಕ್ಕಳಿಗೆ ತೋರಿಸೋ ರೀತಿಯಲ್ಲಿ ಒಂದು ಅಭಿಯಾನ ಆಗಲಿ. ನಾನು ಸಣ್ಣ ವಯಸ್ಸಲ್ಲಿ.